51ರ ಸೆರೆವಾಸ, ಇದ್ರ ಸಂಬಂಧಪಟ್ಟಂತೆ ನಿಮ್ಮ ಸಾಕಷ್ಟು ಚರ್ಚೆ ಆಗ್ತಿತ್ತು, ಬೆಳವಣಿಗೆ ಆಗ್ತಿತ್ತು.
ಈಗ
ಏನಿದು ಪ್ರಕರಣ?
ಚರ್ಚೆ ಸಾವಿರ ರೀತಿ ಆಗ್ಬೋದು, ಇಲ್ಲಿ ಹಲವಾರು ರೀತಿ ಚರ್ಚೆ ಆಗ್ತದೆ. ಇಲ್ಲಿ ಪ್ರಕರಣ ಈಗಾಗಲೇ ಬಾಕಿ ಇದೆ. ಇಲ್ಲಿ ನಾವು ನ್ಯಾಯವಾದಿಯಾಗಿ, ನಾನು ಬದಲ ವಕೀಲರಾಗಿ ನಾನು ಅಲ್ಲಿ ಅದ್ರ ಬಗ್ಗೆ ಹೆಚ್ಚಿಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಅಲ್ಲಿ ಈ ಪ್ರಕರಣ ಮುಗಿದ ಮೇಲೆ ನಿಮ್ಗೆ ತನ್ನಿಂದ ತಾನಾಗೆ ನಮಗೆ ಗೊತ್ತಾಗ್ತದೆ ಇಲ್ಲಿ.
ಅಲ್ಲ, ಈ ಪೆನ್ಡ್ರೈವ್ ವಿಚಾರದಲ್ಲಿ ಉಪಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡಿದ್ರಿ ನೀವು. ಅವ್ರದ್ದು ಮತ್ತೆ ನೀವು ಮಾತಾಡುವಂಥದ್ದು ವಾಯ್ಸ್ ಕೂಡ ವೈರಲ್ ಆಗಿತ್ತು, ಸಾಕಷ್ಟು ವೈರಲ್ ಆಗಿತ್ತು. ಇದೇನು ಏನು ಯಾವ ತರ?
ಈಗ ನಾನು ಮಾತನಾಡಿದಾಗ SIT ಅವರು ಪೆನ್ಡ್ರೈವ್ ಬಗ್ಗೆ ತಗೊಂಡಿದ್ದಿಲ್ಲ, ಬರೀ ಪ್ರಜ್ವಲ್ ಕೇಸ್ ಬಗ್ಗೆ ಮಾತ್ರ ತಗೊಂಡಿದ್ರು ಅಲ್ಲಿ. ಈಗ SIT ಅಲ್ಲಿ ಅದು ತನಿಖೆ ನಡೀತಾ ಇದೆ. ಅಲ್ಲಿ ಈಗಾಗಲೇ ಕಾರ್ತಿಕ್ನು ಕೂಡ ವಿಚಾರಣೆ, ನನ್ನನ್ನು ಕೂಡ ಎಂಕ್ವೈರಿ ಕರೆದಾಗ ಕಾರ್ತಿಕ್ ಕೂಡ ಬಂದಿದ್ದ ಅಲ್ಲಿ. ಎಲ್ಲ ವಿಚಾರ ಎಲ್ಲಾ ಹಂತದಲ್ಲಿ ಕೂಡ ಆಯಾಮದಲ್ಲಿ ವಿಚಾರಣೆ ನಡೀತಾ ಇದೆ. ಹಾಗಾಗಿ SIT ತನಿಖೆ ಇರೋದ್ರಿಂದ ನಾವಲ್ಲಿ ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋದು ಅವಶ್ಯಕತೆ ಇಲ್ಲ. ಅಲ್ಲಿ ನನಗೆ ನಂಬಿಕೆ ಇದೆ ಅಲ್ಲಿ, ಯಾಕಂದ್ರೆ ನಮ್ಮ ಹಾಸನದ ಬಹಳ ಪ್ರಾಮಾಣಿಕ ಅಧಿಕಾರಿಗಳು ಅದ್ರ ತನಿಖೆಯಲ್ಲಿ ಕೆಲವು ಅಧಿಕಾರಿಗಳು ಇದ್ದಾರೆ ಅಲ್ಲಿ, ನಾನು ಕಣ್ಣಾರ ನೋಡಿದ್ದೀನಿ ಅಲ್ಲಿ. ಹಾಗಾಗಿ ಅದು ಒಂದು ತಾರ್ಕಿಕ ಅಂತ್ಯವನ್ನು ಮುಟ್ತದೆ ಅಲ್ಲಿ. ಹಾಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಅತಿ ಶೀಘ್ರದಲ್ಲೇ ಒಂದು ಸಿಹಿ ಸುದ್ದಿ ಹೊರಗೆ ಬರ್ತದೆ ಅದ್ರಲ್ಲಿ.
ಅಲ್ಲ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಅಂದ್ರೆ Siddaramaiah special investigation team, Shivakumar special investigation team ಅಂತ ಸಾಕಷ್ಟು ಆರೋಪ ಮಾಡ್ತಾರೆ. ಬಟ್ ನಿಮಗೆ ನಂಬಿಕೆ ಇದೆ ಅಂತ ಇದ್ರೆ SIT ಮೇಲೆ?
ಈಗ ಅದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಪೊಲೀಸ್ ಅಧಿಕಾರಿಗಳು, ಸಿದ್ದರಾಮಯ್ಯ ಮಾಡ್ತಾ ಇಲ್ಲ, DK Shivakumar ಮಾಡ್ತಾ ಇಲ್ಲ ಅಲ್ಲಿ. ನೋಡೋಣ ಮುಂದೆ, ಅದಕ್ಕೆ ಆದ್ಮೇಲೆ ನ್ಯಾಯಾಲಯ ಇರ್ತದಲ್ವಾ ಅಲ್ಲಿ, ಸರಿ ಸರಿ ಅಂತ ಒಪ್ಕೋಬಹುದು, ತಪ್ಪು ತಪ್ಪು ಅಂತಂದ್ರೆ ಮುಂದೆ ಚಾಲನೆ ಮಾಡ್ಬೋದಲ್ವ ಅಲ್ಲಿ. ಹಾಗಾಗಿ ಎಲ್ಲರಿಗೂ ಅಂತಿಮ ತೀರ್ಪು ಬರೆದ ನ್ಯಾಯಾಲಯದಲ್ಲಿ ಅಲ್ಲಿ. ಹಾಗಾಗಿ ಮುಂದಿನ ದಿವಸದಲ್ಲಿ ನ್ಯಾಯಾಲಯದ ಹೋರಾಟ ಮಾಡೋ ಕೆಲಸ ಮಾಡ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.